ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ದೊಡ್ಡಬೊಮ್ಮನಹಳ್ಳಿ ಡೇರಿ ಅಧ್ಯಕ್ಷರಾಗಿ ಕೆ ವೆಂಕಟೇಶ್ ಗೌಡ ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ದೊಡ್ಡಬೊಮ್ಮನಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೆ ವೆಂಕಟೇಶ್ ಗೌಡ ಅವಿರೋಧವಾಗಿ ಆಯ್ಕೆಯಾದರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸಿ ವೀರಭದ್ರಪ್ಪ ಚುನಾಯಿತರಾಗಿದ್ದಾರೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಇಂದು ದಿನಾಂಕ ನಿಗದಿಪಡಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಕೆ ವೆಂಕಟೇಶ್ ಗೌಡರು ಮತ್ತು ನಾಮಪತ್ರ ಸಲ್ಲಿಸಿದರೆ, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ ಸೀನಪ್ಪರವರು ಪ್ರಕಟಿಸಿದರು. ಇನ್ನು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಗೆ ಸಿ ವೀರಭದ್ರಪ್ಪ ಮತ್ತು ಮಹೇಶ್ ರವರು ನಾಮಪತ್ರ ಸಲ್ಲಿಸಿದ್ದು, ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಸಿ ವೀರಭದ್ರಪ್ಪರವರು ಏಳು ಮತಗಳನ್ನು ಮತ್ತು ಮಹೇಶ್ ರವರು ಐದು ಮತಗಳನ್ನು ಪಡೆದುಕೊಂಡಿದ್ದು, ಬಹುಮತ ಪಡೆದ ಸಿ ವೀರಭದ್ರಪ್ಪನವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸೀನಪ್ಪರವರು ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ K Venkatesh Gowda, N Venkatachalappa, Naveen Kumar, B K C Veerabhadrappa, Narayanaswamy M, Mahesh V, Venkateshappa M, Ravi Shankarappa, B V Krishnappa, M Shivareddy, Sujathamma, Anjamma ಸೇರಿದಂತೆ ಕಾರ್ಯದರ್ಶಿ ವಿ ನಾಗರಾಜ್, ಗುಮಾಸ್ತ ಎನ್ ರಾಘವೇಂದ್ರ ರಾವ್, ಹಾಲು ಪರೀಕ್ಷಕ ಬಿ ವಿ ಆಂಜನೇಯಮೂರ್ತಿ, ಸಹಾಯಕರಾದ ಎನ್ ಸೋಮಣ್ಣ, ಮಾಜಿ ಅಧ್ಯಕ್ಷ ಬಿ ಎಂ ನಾರಾಯಣಸ್ವಾಮಿ ಮತ್ತು ಎನ್ ವೆಂಕಟರೆಡ್ಡಿ, ಮಾಜಿ ಉಪಾಧ್ಯಕ್ಷರಾದ ಎಂ ರಾಮಪ್ಪ ಮತ್ತು ಎಂ ವೀರಭದ್ರಪ್ಪ, ಬಿ ಎನ್ ಲೋಕೇಶ್ ಬಾಬು, ವೆಂಕಟೇಶಪ್ಪ, ಕನಕರಾಜು, ಪರಮೇಶ್ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಉತ್ಪಾದಕರ ಸಹಕಾರ ಸಂಘ ದೊಡ್ಡಬೊಮ್ಮನಹಳ್ಳಿ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚುನಾವಣಾ ಅಧಿಕಾರಿಗಳ ಆದೇಶದಂತೆ, ಜಿಲ್ಲಾ ಚುನಾವಣಾಧಿಕಾರಿ ಆದೇಶದಂತೆ ಈ ಒಂದು ದೊಡ್ಡಬೊಮ್ಮನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಭೇಟಿ ನೀಡಿ ಮೊದಲಿಗೆ ಅರ್ಹ ಮತದಾರರು, ಅನರ್ಹ ಮತದಾರರು ಮತ್ತು ಮರಣ ಹೊಂದಿದ ಪಟ್ಟಿ ತಗೊಂಡು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತೇವೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಐದು ವರ್ಷಗಳ ಅವಧಿಗೆ ಚುನಾವಣೆ ಪ್ರಾರಂಭ ಮಾಡಿ ಮಾಡಿ ನಾವು ಚುನಾವಣಾ ಆದೇಶದಂತೆ ಪಾಲನೆ ಮಾಡ್ತಾ ಸ್ವೀಕಾರ ಮಾಡಿಕೊಂಡು ಬಂದಿರ್ತೇವೆ. ಅದರಲ್ಲಿ ಮೊದಲಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತು ಒಂದು ಅರ್ಜಿಯನ್ನು ಸ್ವೀಕರಿಸಿ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾಮಪತ್ರ ಪರಿಶೀಲನೆ ಮಾಡಿ ಅಂತಿಮ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈ ಒಂದು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಇಪ್ಪತ್ತ ಎಂಟು ಜನರಲ್ಲಿ ಹನ್ನೆರಡು ಜನ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಏಳು ಜನ ಸಾಮಾನ್ಯ, ಒಂದು ಪರಿಶಿಷ್ಟ ಜಾತಿ, ಎರಡು ಮಹಿಳಾ ಮೀಸಲಾತಿ, ಎರಡು ಪ್ರವರ್ಗ ಒಂದು, ಪ್ರವರ್ಗ ಬಿ, ಒಟ್ಟು ಹನ್ನೆರಡು ಸ್ಥಾನ ಚುನಾವಣೆ ನಡೆದಿತ್ತು, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಅಲ್ಲಿಂದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಏಳು ದಿನಗಳ ನಂತರ ಇದೇ ದೊಡ್ಡಬೊಮ್ಮನ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಕೆ ವೆಂಕಟೇಶ್ ಗೌಡ ಅನ್ನೋರು ನಾಮಪತ್ರ ಸಲ್ಲಿಸಿದ್ದು, ಕೆ ವೆಂಕಟೇಶ ಗೌಡ ಅವರು ಮುಂದಿನ ಐದು ವರ್ಷಗಳ ಕಾಲಕ್ಕೆ ಅವಿರೋಧವಾಗಿ ಹಾಲು ಉತ್ಪಾದಕ ಸಹಕಾರ ಸಂಘ ದೊಡ್ಡಬೊಮ್ಮನಹಳ್ಳಿ ಅವರು ಆಯ್ಕೆಯಾಗಿರ್ತಾರೆ. ಮತ್ತು ಉಪಾಧ್ಯಕ್ಷರಾಗಿ ವಿ ಮಹೇಶ ಮತ್ತು ಸಿ ವೀರಭದ್ರಪ್ಪ ಅನ್ನೋರು ಕಣದಲ್ಲಿ ಸ್ಪರ್ಧಿಸಿದ್ದು, ನಾವು ಬಹುಮತದ ಆಧಾರದ ಮೂಲಕ ಚುನಾವಣೆ ಮಾಡಿ ಚುನಾವಣೆಯಲ್ಲಿ ಹನ್ನೆರಡು ನಿರ್ದೇಶಕರ ಪೈಕಿ ಐದು ನಿರ್ದೇಶಕರು ಸಿ ವಿ ಮಹೇಶ್ ಅನ್ನೋರಿಗೆ ಮತಗಳು ಬಂದಿದ್ದು, ಅವರು ಹನ್ನೆರಡು ಮತಗಳಲ್ಲಿ ಐದು ಮತಗಳು ಪಡೆದಿದ್ದು ಪರಾಭವಗೊಂಡಿರ್ತಾರೆ. ಇನ್ನು ಸಿ ವೀರಭದ್ರಪ್ಪ ಅನ್ನೋರು ಹನ್ನೆರಡು ಮತಗಳಲ್ಲಿ ಏಳು ಮತಗಳು ಬಂದು ಜಯಶೀಲರಾಗುತ್ತಾರೆ. ಹಾಗಾಗಿ ಮುಂದಿನ ಐದು ವರ್ಷಗಳ ಚುನಾವಣೆಗೆ ಸಿ ವೀರಭದ್ರಪ್ಪನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಈ ದೊಡ್ಡಬೊಮ್ಮನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಪ್ರಮುಖವಾದಂಥ ಸಂಪೂರ್ಣ ವಿಶ್ಲೇಷಣೆಯ ಒಂದು ಪಕ್ಷಿನೋಟ. ಇದು ನಾವು C R P Konapalli Seenappa.
ಸಹಕಾರ ಸಂಘದ ಒಂದು ಐದು ವರ್ಷದ ಚುನಾವಣೆ ನಿಮಿತ್ತ ಹನ್ನೆರಡು ಜನ ಅವಿರೋಧವಾಗಿ ಊರಿನ ಗ್ರಾಮಸ್ಥರೆಲ್ಲರೂ ಆಯ್ಕೆ ಮಾಡಿರ್ತಾರೆ. ಅದೇ ರೀತಿ ಇವತ್ತು ಸಹ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟೇಶ್ ಗೌಡ ಅವಿರೋಧ ಆಯ್ಕೆಯಾಗಿ, ಉಪಾದ್ ಉಪಾಧ್ಯಕ್ಷರಿಗೆ ಎರಡು ನಾಮಪತ್ರ ಸಲ್ಲಿಕೆ ಇದ್ದು, ಅದರಲ್ಲಿ ಸಿ ವೀರಭದ್ರಪ್ಪ ಅನ್ನೋರು ಏಳು ಮತಗಳು ಪಡೆದು ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಊರಿನ ಸಹಕಾರದಿಂದ ಈ ಒಂದು ಊರಿನ ಸಹಕಾರ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಈ ಸಂಘದ ಒಂದು ಅಭಿವೃದ್ಧಿಗೆ ಎಲ್ಲರ ಒಂದು ಸಹಕಾರ ತಗೊಂಡು ಮುಂದಿನ ಒಂದು ಐದು ವರ್ಷಗಳಲ್ಲಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತೀವಿ ಅಂತ ಈ ಈ ಮೂಲಕ ನಾನು ಕೋರ್ತೇನೆ.
ನಿಮ್ಮ ಹೆಸರೇನು?
ಎಂ ಶಿವಾರೆಡ್ಡಿ.
ದೊಡ್ಡಬೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉತ್ಪಾದಕರಾಗಿ ಎಂ ರವಿಶಂಕರಪ್ಪ ಆದ ನಾನು ಈ ದೊಡ್ಡಬೊಮ್ಮನಹಳ್ಳಿ ಹನ್ನೆರಡು ಜನರಲ್ಲಿ ನಾನೊಬ್ಬ ನಿರ್ದೇಶಕನಾಗಿದ್ದೇನೆ. ಈ ದಿವಸ ಅಧ್ಯಕ್ಷರಾಗಿ ವೆಂಕಟೇಶ್ ಗೌಡರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಸಿ ವೀರಭದ್ರಪ್ಪನವರ ಆಯ್ಕೆಯಾಗಿದ್ದಾರೆ. ಯಾರೇ ಆಗಲಿ ಈ ಒಂದು ಹಾಲು ಉತ್ಪಾದಕರಿಗೆ ಒಂದು ಬಿಡಿಗಾಸು ಸಹ ಅನ್ಯಾಯ ಆಗದೆ ಅವರನ್ನು ಮೇಲೆತ್ತುವ ಮೂಲಕ ಈ ಒಂದು ಹಾಲು ಉತ್ಪಾದಕರ ಸಂಘವನ್ನು ಒಂದು ಲಾಭದ ರೀತಿಯಲ್ಲಿ ಮುಂದೆ ಕೊಂಡೊಯ್ಯಬೇಕಾಗಿ ಇವರೆಲ್ಲರಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಬಹಳ ಕಳಕಳಿಯಾಗಿ ಅವರನ್ನು ಕೇಳಿಕೊಳ್ಳುತ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ.
ನಾರಾಯಣ ಸ್ವಾಮಿ ಹತ್ತು ವರ್ಷದಿಂದ ಅಧ್ಯಕ್ಷ ಕೊಟ್ಟಿದ್ದರು. ನಾವು ನಮ್ಮ ಎಲ್ಲ ಸಹಕಾರ, ನಮ್ಮ ಊರಿನ ಗ್ರಾಮಸ್ಥರ ಸಹಕಾರದಿಂದ ಮತ್ತು ಉತ್ಪಾದಕ ಸಹಕಾರದಿಂದ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರಿ. ಉತ್ಪಾದಕರಿಗೆ ಏನು ತೊಂದರೆ ಇಲ್ಲ, ನಡ್ಸ್ಕೊಂಡು ಹೋಗಿದ್ರಿ. ನಾವು ಬಿಲ್ಡಿಂಗ್ನು ಸಹ ಬೇರೆ ಬಿಲ್ಡಿಂಗು ಕಟ್ಟಿದ್ರಿ. ಅದೇ ಥರ ಇವರು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು.
ಹಾಂ ಅಣ್ಣ.